ಇದು ಬಂದು ಘಾಟಿ ಸರೋಣಿಗೆ ಇರುತ್ತೆ ಸರ್ ಇದು ಬೆಂಗಳೂರು ಡಿಸ್ಟಿಕ್ ದೊಡ್ಡಬಳ್ಳಾಪುರ ತಾಲೂಕು ತುಮಗಿರಿ ಹೋಬಳಿ ಗಂಟಗನಹಳ್ಳಿ ಗ್ರಾಮ ಘಾಟಿಯಿಂದ ಬಂದು ಒಂದು ಆರು ಕಿಲೋಮೀಟರ್ ಅಥವಾ ಏಳು ಕಿಲೋಮೀಟರ್ ಸಮೀಪದಲ್ಲಿ ಇದೆ ಸರ್ ಈ ದೇವಸ್ಥಾನ ಬೇಕಾದ್ರೆ ಶುಕ್ರವಾರ ಮಂಗಳವಾರ ಭಾನುವಾರ ಪೂಜೆ ವಿಶೇಷವಾಗಿರುತ್ತೆ ಮಂಗಳವಾರ ಹೆಂಗಿದ್ರೆ ನೀವು ಘಾಟಿ ಸುಬ್ರಹ್ಮಣ್ಯ ವಿಶೇಷವಾಗಿರೋ ಒಂದು ದಿನದಿಂದ ನೀವು ಅಲ್ಲಿ ಒಂದ್ ಕಿರ ದರ್ಶನ ಮಾಡ್ಕೊಂಡು ಮತ್ತೆ ಇಲ್ಲಿಗೂ ಬರ್ಬೋದು ಸರ್ ವಿಶೇಷವಾಗಿ ನಾವು ಗುಡನವರ ನಮ್ಮ ಸೊಸೆ ರಾ ಬಂದಿದ್ರು ಅವರು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತ ಕರೆದ್ರು ಅವ್ರ ಜೊತೆ ಬಂದ್ವಿ ನಾವು ಏನೋ ಅಮ್ಮನ ಕೂತ್ಕೊಂಡು ಕೇಳಿದ್ವಿ ಅದು ಗರಗರ ಅವ್ರನ್ನ ಅದೇ ಸುತ್ತಾಕಿಸ್ತೀವಿ ನಮ್ಮನ್ನು ನಾವು ಸುತ್ತಿಲ್ಲ ಚೆನ್ನಾಗಿ ಸುತ್ತಿಸ್ತೀವಿ ನಮ್ಮ ಸಾವ್ರಿಗೂ ಅದೇ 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 ಸುತ್ತ ಹಾಂ ಅದೇ ಅದೇ ಸುತ್ತ ಸುಮ್ಮನೆ ಕಲ್ ಹಿಡ್ಕೊ ಹಂಗೆ ಹಿಡ್ಕೊಂಡು ಕೂತಿದ್ದೆ ಅಷ್ಟೇ ರೌಡ್ತಾರೆ ಅದೇ ಗಾಣೋ ಥರ ತಿರುಗಿಸುತ್ತಿತ್ತು ಸರ್ ಇವತ್ತು ಹೋಮ ವಿಶೇಷತೆ ಏನು ಅಂದರೆ ಒಂದು ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಗಿದ್ರು ಅಷ್ಟೇ ಸರ್ ಗಂಡ ಹಂತಿ ಸಮಸ್ಯೆ ಆಗ್ಬೋದು ಹಣಕಾಸಿನ ಸಮಸ್ಯೆ ಆಗ್ಬಹುದು ನಾನಾ ಥರ ಸಮಸ್ಯೆಗಳಿಗೂ ಈ ಹೋಮ್ದಲ್ಲಿ ಬಂದು ಮೂರ್ಗಿದ್ದ ಭಾಗಿಯಾದರೆ ಸಾಕು ಸರ್ ಅವರೆಲ್ಲ ಒಂದು ಸಮಸ್ಯೆಗೂ ತುಂಬಾ ಒಳ್ಳೆ ಉತ್ತರ ಸಿಗುತ್ತೆ ಸರ್ ಎಲ್ಲ ಸಮಸ್ಯೆಗಳದೆಲ್ಲ ಕ್ಲಿಯರ್ ಆಗಿ ಮುಂದೆ ಮುಂದಿನ ಒಂದು ಹಣಕಾಸಿನ ಸಮಸ್ಯೆನಾದ್ರೂ ಪ್ರಾರಲಭ ದಯಿಸ್ತಾ ಆಗಿತ್ತು ಅಂದ್ರೆ ಅದೆಲ್ಲ ಭಾಗಿಯಾಗಿದೆ ಅಕಸ್ಮಾತ್ ಏನಾದ್ರು ವ್ಯವಹಾರಗಳು ಅಂದರೆ ಒಂದು ಕೆಲಸ ಕೆಲಸ ಸಿಗ್ತಾ ಆ ಆತರ ಈ ತರ ಅನ್ನೋ ಕೂಡ ಒಂದು ಹೋಮ್ ದಲ್ಲಿ ಬಂದು ಮೂರ್ಖಿತ ಭಾಗಿಯಾದ್ರೆ ಸಾಕು ಸರ್ ಎಲ್ಲಕ್ಕೂ ಒಂದು ಒಳ್ಳೆ ಒಂದು ಮಾರ್ಗ ಸಿಗುತ್ತೆ ಸರ್ ಸರ್ ಹೋಮ್ ಮುಖಲಿ ಬಂದ್ಬಿಟ್ಟು ಏನು ಅವರು ತಗೊಂಡ್ಬರಂಗಿಲ್ಲ ಸರ್ ಅಲ್ಲೇ ದೇವಸ್ಥಾನದಲ್ಲೇ ಕೊಡ್ತೀವಿ ಆ ದೇವಸ್ಥಾನದಲ್ಲಿ ಕೊಟ್ಟಿತ್ತು ಒಂದು ನೀವು ನೋಡೋದಲ್ವಾ ವಿಶೇಷವಾಗಿ ಅದೇ ಸರ್ ಕಳಶ ಯಾಕಂದ್ರೆ ಆ ಕಳಿಸಿದ ಕಳಿಸಿದ ಮೇಲೆ ಒಂದೊಂದು ಮಂತ್ರಿಕ್ ಒಂದೊಂದು ಬೇವಿನ ಸಲ್ಲಿಸಿದಾಗ ಅವ್ರ ಕಷ್ಟ ಏನಿರಲಿ ಸರ್ ಆ ಒಂದು ಕಳಶಿದ ಮೇಲೆ ಹೋಗಿ ಆ ಕಳಶನ್ ತಗೊಂಡು ಮೂರ್ ರೌಂಡ್ ಪ್ರದರ್ಶನ ಆಗಿ ಆ ಹೋಮ್ ದಲ್ಲಿ ಇರುತ್ತೆ ಸರ್ ಅದರಿಂದ ಅವ್ರ ಕೈಯಾರೆ ಯಾವಾಗ ಬೀಳುತ್ತೋ ಆ ಒಂದು ಕಷ್ಟಗಳೆಲ್ಲ ಬಗೆ ಇರತೈತೆ ಒಂದು ಓಮಕ್ಕೊಂದು ಅಗ್ನಿಗೆ ಆಹುತಿ ಇರುತ್ತೆ ಸರ್ ಕಷ್ಟಗಳೆಲ್ಲ ಸರ್ ಮಾರ್ನಿಂಗ್ ಇರುತ್ತೆ ನೈಟ್ ಇರುತ್ತೆ ಸರ್ ಅಮ್ಮನ್ನು ಮೆರವಣಿಗೆನೂ ಇರುತ್ತೆ ನೀವು ಅದರಲ್ಲೂ ಭಾಗಿಯಾಗಬಹುದು ಅಥವಾ ಓಮ್ದಲ್ಲೂ ಭಾಗಿಯಾಗಬಹುದು ಒಂದು ಪ್ರಶ್ನೆನೂ ಕಲ್ಲಿನ ಪ್ರಶ್ನೆನೂ ಇರುತ್ತೆ ಸರ್ ಆ ಕಲ್ಲಿನ ಪ್ರಶ್ನೆ ಕೇಳಬಹುದು ಸರ್ ವಿಶೇಷವಾಗಿ ಹೋಮಕ್ಕಂದ್ರೆ ಯಾವ ಟೈಮ್ ಆಗಿ ಸರ್ ಸರ್ ಒಂದು ಹನ್ನೆರಡು ಗಂಟೆ ಅಥವಾ ಹನ್ನೆರಡು ಮುಕ್ಕಾಲಂಗೆ ಬರ್ಬೇಕಾಗುತ್ತೆ ಸರ್ ಮಧ್ಯಾಹ್ನ ಮಧ್ಯಾಹ್ನ ಸರ್ ನೈಟ್ ಒಂದು ಆರು ಗಂಟೆ ಮೇಲೆ ಓಮ ಇರುತ್ತೆ ಸರ್ ಅದು ನೈಟ್ ಅದ ಏನು ವಿಶೇಷ ಇರುತ್ತೆ ಸರ್ ಸರ್ ನೈಟ್ ಅಲ್ಲಿ ಬಂದು ಮಹಾಕಾಳಿ ಮಾಡ್ತೀವಿ ಸರ್ ಇದು ಬನ್ನಿ ಜ್ಞಾನದೇವಿದು ಇವಾಗ ಜ್ಞಾನದೇವಿದು ಮತ್ತೆ ಓಂ ಶಕ್ತಿದು ಮತ್ತೆ ನಾಗಮ್ಮದು ಇವಾಗ ಮಾಡ್ತೀವಿ ಸರ್ ಮತ್ತೆ ನೈಟ್ ಎಲ್ಲ ಕಾಳಿದ್ ಮಾಡ್ತೀವಿ ಸರ್ ಓಕೆ ಎಷ್ಟು ಗಂಟೆವರೆಗೂ ಇರುತ್ತೆ ಸರ್ ನೈಟ್ ಒಂದು ಹತ್ತು ಗಂಟೆ ಗಂಟೆ ಇರುತ್ತೆ ಸರ್ ಹತ್ತು ಗಂಟೆ ಮೇಲೆ ಅಮ್ಮನ ಒಂದು ಮೆರವಣಿಗೆ ಇರುತ್ತೆ ಮತ್ತು ಕೆಂಡ್ಗಂಡ್ ಕಾಳಿದೊಂದು ವಿಶೇಷ ಒಂದು ಪೂಜೆ ಇರುತ್ತೆ ಆ ಅಮ್ಮನ ಕ ಪೂಜೆ ಮಾಡಿ ತಂದ್ಮೇಲೆ ಅದರಲ್ಲಿ ಒಂದು ಮಡಿಕೆ ಅನ್ನೋದು ನೀರಲ್ಲಿ ಇಟ್ಟಿರ್ತೀರಿ ಅದನ್ನೆಲ್ಲ ಫೋಕ್ಷಣೆ ಮಾಡಿಕೊಂಡ್ರೆ ತುಂಬ ಒಂದು ಅವರಲ್ಲಿರೋ ಒಂದು ಕೈ ನೋವಾಗಬಹುದು ಅಥವಾ ಒಂದು ತಲೆ ನೋವು ಅಂತಾರಲ್ವ ಆ ಥರ ನಾನಾ ಥರ ಒಂದು ಮೈಯಲ್ಲಿ ಏನು ಸಮಸ್ಯೆ ಇರುತ್ತೋ ಅದೆಲ್ಲ ಬಗೆಹರಿತಿರ್ತಿ ಸರ್ ಯಾಕಂದ್ರೆ ತುಂಬಾ ಉದಾಹರಣೆ ಇದೆ ಆ ಥರ ಬಗೆಹರಿಂದ ಉದಾಹರಣೆ ತುಂಬಾ ಇದ್ದಾವೆ ಸರ್ ದೂರದಿಂದ ಬರ್ಕೊ ಬರೋರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ದೂರದಿಂದ ಬಂದ್ರೆ ಅಮಾವಾಸ್ಯ ಟೈಮ್ ಅಲ್ಲಿ ಉಳ್ಕೊಳಕ ವ್ಯವಸ್ಥೆ ಇರುತ್ತೆ ಸರ್ ಓಕೆ ಊಟದ ವ್ಯವಸ್ಥೆ ಹೌದು ಸರ್ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ ಸರ್ thank okay. you Thank you very much. Thank you. Thank

ನನ್ನ ಹೆಸರು ಪುಷ್ಪಲತ ಅಂತ ನನ್ನ ಮಗಳ ಹೆಸರು ಏನು ಮಾಲಿನಿ ನಾವು ಬೆಂಗಳೂರು ರಾಜಾಜಿನಗರ ಸೆಕೆಂಡ್ ಮೂರನೇ ವಾರ ದೇವಸ್ಥಾನ ಬಗ್ಗೆ ಅಲ್ಲಿ ನೋಡಿದ್ವಿ ಅಮ್ಮನ ನಂಬಿದೀವಿ ನಮಗೆಲ್ಲ ಕನ್ಸಲ್ಲಿ ಬಂದಿದ್ವು ತಾಯಿ ಒಳ್ಳೇದು ಮಾಡ್ತಾರೆ ಇವತ್ತು ಹೋಮ ಇದೆ ಅಮ್ಮನ ನಂಬಿ ಬರ್ತಾ ಇದೀವಿ ನಮ್ಮ ಸಂಕಷ್ಟಗಳೆಲ್ಲ ಬಿಡುಗಡೆ ಮಾಡ್ತಾ ಇದ್ದಾಳೆ ತಾಯಿ ಎಲ್ಲರೂ ಬರ್ಬೋದು ತುಂಬಾ ನಂಬಿಕೆಯಿಂದ ಬರ್ಬೇಕು ಅಮ್ಮ ನಂಬಿ ನಂಬಿಕೆಯಿಂದ ಬರಬೇಕು ಸರ್ ತುಂಬಾ ಒಳ್ಳೇದಾಗಿದೆ ಇನ್ನು ಬರ್ತಾನೆ ಇರ್ತೀವಿ ನಾವು ಅಮ್ಮನಿಗೆ ಚಿರು ಋಣಿಯಾಗಿರ್ತೀವಿ ನಾವು ಎಂದೆಂದಿಗೂ ಮೂರನೇ ವಾರ ಹೋಮ ಇದೆ ನಮ್ದು ಹುಡುಕ್ ಕಟ್ಟಿದೀವಿ ಮಗಳ ಸ್ವಲ್ಪ ಕೋರ್ಟ್ ಕೆಲಸ ಇದೆ ಬರ್ತಾ ಇದೆ ಒಳ್ಳೆದಾಗ್ತಾ ಇದೆ ಇನ್ನು ನಮ್ಗೆ ಕೆಲ್ಸಗಳಾಗಬೇಕು ತಾಯಿ ಕೊಡ್ತಾಳೆ ನಂಬಿಕೆ ಇದೆ ನಮಗೆ ಅದಕ್ಕೋಸ್ಕರ ತಾಯಿನ ನಂಬಿ ಬರ್ತಾ ಇದ್ವಿ ವಾರ ವಾರ ಇವತ್ತು ಹೋಮಕ್ಕೆ ಬರ್ಸಿದ್ವಿ ಮಗಳಿಗೆ ಮೂರು ವಾರ ಹೋಮ ಮಾಡಿಸಿ ಅಂದಿದ್ದಾರೆ ಬರ್ತಾ ಇದ್ವಿ ಸರ್ ಫಸ್ಟ್ ಟೈಮ್ ಸರ್ ಫಸ್ಟ್ ಹೋಮ ಇವತ್ತು ಹೇಳಿದ್ರಮ್ಮ ಮಮ್ಮಿರ್ ಒಳ್ಳೆದಾಗುತ್ತಮ್ಮ ಆಗತ್ ಅಮ್ಮ ಬಿದ್ದಾಳೆ ಜೊತೆ ಮೊನ್ನೆ ಹೋಗಿದ್ವಿ ಎರಡನೇ ತಾರೀಕು ಇಸ್ಲೂರ್ ಜೊತೆಲ್ಲ ಅಮ್ಮ ಆವತ್ ವಕಲತ್ತ ಅಮ್ಮನ್ ನೋಡ್ದಿರೋ ನಾಮಸ್ಮರಣೆ ಮರ್ಯೋದಿಲ್ಲ ಡೈಲಿ ನಾಮಸ್ಮರಣೆ ಇದ್ವಿ ನಾವು ಅಮ್ಮನ ಅಮ್ಮನ್ ನೋಡೇ ಮರಗಾಲ ಬಳಗ ಅಂತ ಎಲ್ಲಾ ಅಮ್ಮನ ನಾವ್ ತಾಯಿ ಮಗಳಿದ್ರೆ ಇರೋದು ತಾಯಿ ದೇವ್ರನ್ನೇ ನಂಬಿದೀವಿ ದೇವ್ರೇ ನಮ್ಗೆ ದೇವ್ರ ತಾಯಿ ನಂಬಿ ಬಂದಿದೀವಿ ಎಲ್ಲಾ ತಾಯಿನೇ ನೆರವೇರಿಸ್ಕೊಂಡ್ವಿ ಎಲ್ಲಾರು ಇನ್ನೂ ಹೆಚ್ಚು ಬೃಹತ್ ಆಗ್ಬೇಕು ತಾಯಿ ದೇವಸ್ಥಾನ ನಮಗೂ ಅಮ್ಮ ಹೆಸರುವಾಸಿ ಆಗ್ಬೇಕು ಅದೇ ನಮ್ಮ ಆಸೆ ತಾಯಿ ನಮ್ದವ್ ಕೈ ಬಿಡಲ್ಲ ನಂಬಿಕೆ ಇನ್ನ ಬರ್ಬೇಕು ಸರ್ ಅಮ್ಮ ಕೈ ಬಿಡಲ್ಲ ಸರ್

ಅಂತ ಅಂದ್ರೆ ನನ್ನ ಹೆಸರು ಏಮ ರಾಜನಗರಿಂದ ಬಂದಿದ್ವಿ ಅಮ್ಮ ತೆಂಗಿನಕಾಯಿ ಚಿಪ್ಪು ಫಲ ಹೋಗ್ತಾ ಇದ್ವಿ ಯಾಕಮ್ಮ ಇಲ್ಲಿ ಬರ್ರಮ್ಮ ಅಂತ ಗೊತ್ತಿಲ್ಲ ನಮ್ಮ ಪ್ರಸಾದ ತಿಂದ್ರಮ್ಮ ಮರದತ್ರ ಹೋಗಿ ಅಂದ್ರು ಇಲ್ಲಮ್ಮ ಅನ್ವಿ ಇನ್ನೊಬ್ರು ಅಮ್ಮನ ರೂಪದಲ್ಲಿ ಬಂದ್ಲು ಓಂ ಶಕ್ತಿ ರೂಪದಲ್ಲಿ ಶಕ್ತಿ ಜ್ಞಾನ ಆಮೇಲೆ ಕರೆದು ಇಬ್ಬರಿಗೂ ಕವರಲ್ಲಿ ಗ್ರೀನ್ ಕವರಲ್ಲಿ ಒಂದೊಂದು ಚಿಕ್ಕ ಬಾಳೆನೂ ಒಂದೊಂದು ತೆಂಗಿನಕಾಯಿ ಫಲ ಕೊಟ್ಟು ಬನ್ನಿ ಅಲ್ಲಿ ತಿಂದಿದ್ರೆ ಏನಂತ ಇಲ್ಲೈತೆ ಪ್ರಸಾದ ಅಂದ್ಬಿಟ್ಟು ತಾಯಿ ಅವತ್ತಿಂದ ನಾವು ಇದ್ದೀವಿ ಸರ್ ಇನ್ನು ಮುಂದಕ್ಕೂ ನಾವು ಜೀವ ಇರೋವರೆಗೂ ಬರ್ತಾನೆ ಇರ್ತೀವಿ ತಾಯಿ ಇದ್ದಾಳೆ ತಾಯಿನ ನಂಬಿದ್ದೀವಿ ನಾವು ಒಳ್ಳೇದು ಮಾಡ್ತಾ ಇರ್ತಾಯಿ ನಮಗೆ ನಂಬಿಕೆ ಇದೆ